ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವು ನಿನ್ನೆ ಸಂಡೇ, ಬಾಡಿಗೂ ಗಾಡಿಗೂ ಎರಡಕ್ಕೂ ಫುಲ್ ರೆಸ್ಟು. ಇವತ್ತು ಮತ್ತೆ ಲಾಸ್ಟ್ ವೀಕು ಎಷ್ಟು, ಒಂದು ವೀಕಿಗೆ ಎಷ್ಟು ಅರ್ನಿಂಗ್ಸ್ ಆಗೈತೆ, ಒಂದು ವೀಕ್ ಅಂದರೆ 6 ದಿನ ಮಾತ್ರ ಎಷ್ಟಾಗೈತೆ ಅಂತ ವೀಡಿಯೋದಲ್ಲಿ ಹಾಕ್ತೀನಿ. ನೋಡೋಣ ಈ ವೀಕ್ ಎಷ್ಟಾಗುತ್ತೋ. ಟಾರ್ಗೆಟ್ ಅಂತೂ ಇಟ್ಟಿದ್ದೀನಿ, ನೋಡೋಣ ರೀಚ್ ಮಾಡ್ತೀನೋ ಇಲ್ಲ ಅಂತ. ಮತ್ತೆ ಸಿಗೋಣ.
ಡ್ಯೂಟಿನೇ ಬಂದು ಆನೇಕಲ್ಲಿಂದ HSR ಲೇಔಟ್ಗೆ 25 ಕಿಲೋಮೀಟ್ರಿಗೆ ರಿಸರ್ವೇಷನ್ ಇತ್ತು 700 ರೂಪಾಯಿದು. ಅಲ್ಲಿಗೆ ಹೋಗಿ ಅವ್ರನ್ನ ವೆಯ್ಟ್ ಮಾಡಿ ಅವ್ರನ್ನ ಕರ್ಕೊಂಡೋಗಿ HSRಗೆ ಡ್ರಾಪ್ ಮಾಡಿಬಿಟ್ಟು ಅಲ್ಲಿಂದ ಬೆಳ್ಳಂದೂರು ಒಂದು ಕೊಟ್ಟ 300 ರೂಪಾಯಿದು ರಿಸರ್ವೇಷನ್ನು 6 ಕಿಲೋಮೀಟ್ರಿಗೆ. ಮತ್ತೆ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಅಲ್ಲಿಂದ ಏರ್ಪೋರ್ಟ್ಗೆ ಒಂದು ರಿಸರ್ವೇಷನ್ ಇತ್ತು, ನಿನ್ನೆ ರಾತ್ರಿನೇ ಎತ್ಕೊಂಡಿದ್ದೆ 10:30ಗೆ. ಹೋಗ್ಬಿಟ್ಟು ಅವ್ರನ್ನ ಪಿಕಪ್ ಮಾಡ್ಕೊಳಕ್ಕೆ ಇನ್ನೂ ಟೈಮ್ ಬೇಜಾನಿತ್ತು. ಅದಕ್ಕೆ ಟಿಫನ್ ಗಿಫನ್ ಮಾಡ್ಕೊಳೋಣ ಅಂತ ಟಿಫನ್ ತಿನ್ಕೊಂಡು ಇನ್ನು ಅವರು ಬಂದರು. ಅವ್ರನ್ನ ಪಿಕಪ್ ಮಾಡಿಕೊಂಡು ನಾವು ಹೊರಟ್ವಿ ಏರ್ಪೋರ್ಟ್ ಕಡೆ. ಅಲ್ಲಿ ಅವ್ರನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡಿಬಿಟ್ಟು ಬ್ಯಾಕ್ ಡ್ಯೂಟಿ ಕೊಡ್ತಾನೇನೋ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಬ್ಯಾಕ್ ಡ್ಯೂಟಿ ಕೊಟ್ಟ. ನಾವು ಹೊರಟ್ವಿ T2 ಕಡೆ. ಸಡನ್ ಡ್ಯೂಟಿ ಕೊಟ್ಟಿದ್ದ. ಏನು ಮಾಡೋದು, ಈ ಕಡೆಯಿಂದ ಬಂದರೆ ಜಾಸ್ತಿ ಕೊಡ್ತಾನೆ, ಏರ್ಪೋರ್ಟಿಂದ ಪಿಕಪ್ ಮಾಡ್ಕೊಂಡೋದ್ರೆ ಕಡಿಮೆ ಕೊಡ್ತಾನೆ ಅಂತ ಎಲ್ಲರೂ ಅಂತೀರ. ನಿಜ, ಈ ಕಡೆಯಿಂದ ಖಾಲಿ ಹೋದರೆ 15 ಕಿಲೋಮೀಟ್ರ್ ಹೊರಗಡೆ ಹೋಗ್ಬೇಕು, 15 ಕಿಲೋಮೀಟ್ರ್ CNG waste. ಅದೇ ಇಲ್ಲಿಂದ ಕರ್ಕೊಂಡೋದ್ರೆ ನಮ್ಗೊಂದು ಟ್ಯಾಂಕ್ CNG ಕಾಸಾದರೂ ಬಂದುಬಿಡುತ್ತೆ ಅಂತ ಕರ್ಕೊಂಡು ಹೋಗೋದಷ್ಟೇ. ಏರ್ಪೋರ್ಟಿಂದ ಹೋಗ್ಬಿಟ್ಟು ಅವ್ರನ್ನ ಅಲ್ಲಿಂದ ಡ್ರಾಪ್ ಮಾಡಿಬಿಟ್ಟು ಹಂಗೆ ಸಣ್ಣ ಪುಟ್ಟ ಡ್ಯೂಟಿಗಳು ಮಾಡ್ಕೊತಾ ಇದ್ದೆ. ಇವತ್ತು ಟಾರ್ಗೆಟ್ ರೀಚ್ ಆಗೋಕ್ಕಾಗಿಲ್ಲ, ತುಂಬ ಬೇಜಾರಾಗೋಗ್ತೈತೆ ಯಾಕೋ. ಏನು ಮಾಡೋದು, ಡ್ಯೂಟಿಗಳು ಇಲ್ಲ. ನೋಡಿ, ಎಲ್ಲ ನಾನು ಮಾಡೋ ವೀಡಿಯೋಗಳು ನೋಡಿ ಕಾರ್ ತೊಗೋಬೇಕು ಕಾರ್ ತೊಗೋಬೇಕು ಅಂತ ಮೆಸೇಜ್ ಮಾಡ್ತೀರಾ. ಇಷ್ಟೇ ಆಗಿರೋ ಡ್ಯೂಟಿ ಇವತ್ತು, ಬೇಜಾರಾಗೋಯ್ತು. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.